Good morning friends, ಮಂಗಳವಾರದ ಬೆಳಗಿನ ಕ್ಲಾಸಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ನೀವು ಕನ್ನಡ ವ್ಯಾಕರಣ ಮತ್ತು ಇಂಗ್ಲೀಷ್ ಗ್ರಾಮರ್ನ ಕ್ಲಾಸ್ಗಳನ್ನು ನೋಡದೇ ಇದ್ದ ಪಕ್ಷದಲ್ಲಿ ದಯವಿಟ್ಟು ನೋಡಿ. ಅವುಗಳು ನಮ್ಮ ಪ್ಲೇಲಿಸ್ಟಲ್ಲಿ ಸಿಗುತ್ತವೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಇವತ್ತಿನ ಕ್ಲಾಸಿಗೆ ಒಳಗಡೆ ಹೋಗೋಣ. ಸರ್ಕಾರಕ್ಕೆ ಸಂಬಂಧಿಸಿದ ಶಬ್ದಗಳನ್ನು ನೋಡೋಣ. ಮೊದಲನೇ ಶಬ್ದ 2525 ಆ್ಯಕ್ಟಿವಿಸ್ಟ್ಸು. ಸ್ಪೆಲ್ಲಿಂಗ್ ನೋಡಿ, ACTIVICTS, sorry, ACTIVIST, activist ಅಂದರೆ ಕಾರ್ಯಕರ್ತ. ನಂತರ 2526 ಆ್ಯಕ್ಟಿವಿಸ್ಟ್ಸು ಹೇಳ್ತೀನಿ ನೋಡಿ spelling ACTIVISTS, activists ಅಂದರೆ ಕಾರ್ಯಕರ್ತರು ಅಂತಾಗುತ್ತೆ. ನಂತರ 2527 advisor, ADVISOR, advisor ಅಂದರೆ ಸಲಹೆಗಾರ. 2528 advocate, spelling ನೋಡಿ, ADVOCATE. ಮತ್ತೆ ಮಾಡ್ತೀನಿ, ADVOCATE, advocate ಅಂದರೆ ವಕಾಲತ್ತು ವಹಿಸುವವರು, ಇವರು ನಮ್ಮ ಲಾಯರ್ ಆಗಿರ್ತಾರೆ. ನಂತರ 2529 agreement, AGREE, agree, MENT ment, agreement ಅಂದರೆ ಒಪ್ಪಂದ ಅಂತ ಆಗುತ್ತೆ. ನಂತರ ಸರ್ಕಾರಕ್ಕೆ ಸಂಬಂಧಿಸಿದ ಶಬ್ದಗಳು ಮುಂದುವರ್ಸೋಣ. ಅದರಲ್ಲಿ 2530 ಅಮಿಟಿ, ಸ್ಪೆಲ್ಲಿಂಗ್ ನೋಡಿ, AMITY, amity ಅಂದರೆ ಸೌಹಾರ್ದ ಅನ್ನೋದು. 2531 authority, AUTHORITY, authority ಅಂದರೆ ಅಧಿಕಾರ. 2532 assembly, spelling ನೋಡಿ, ASSEMBLY, assembly ಅಂದರೆ ಸಭೆ ಅಂತ ಆಗುತ್ತೆ. ಅಸೆಂಬ್ಲಿಯಲ್ಲಿ ಮಕ್ಕಳು ಶಾಲೆಯಲ್ಲಿ, ಕಾಲೇಜಲ್ಲಿ ಪ್ರಾರ್ಥನೆ ಮಾಡ್ತಾರೆ. ನಂತರ 2533 awareness, AWARENESS, awareness ಅರಿವು. AWARE ಅಂದರೆ ಅವೇರ್ ಆಗುತ್ತೆ. ಅವೇರ್ ಅಂದರೆ ತಿಳುವಳಿಕೆ ಅಂತ ಆಗುತ್ತೆ, ತಿಳುವಳಿಕೆ ಅಂತ ಆಗುತ್ತೆ. 2534 civilisation ಇದು ನೋಡಿ, CIVILIZATION, civilisation ಅಂದರೆ ನಾಗರಿಕತೆ. ನಮಗೆ ಸಿಂಧು ಸಿವಿಲೈಸೇಷನ್ ಇರಬೇಕು, ಅಂದರೆ ಸಿಂಧು ನಾಗರಿಕತೆ ಆಗುತ್ತೆ. ನಂತರ 2535 coalition, spelling ನೋಡಿ, COALITION, coalition ಅಂದರೆ ಸಮ್ಮಿಶ್ರ ಅಂತ ಆಗುತ್ತೆ. ನಾವು ಹಿಂದೆ ಕೋಯಲೇಷನು ಗೌರ್ಮೆಂಟ್ ನೋಡಿದ್ವಿ, ಕರ್ನಾಟಕದಲ್ಲಿ ಕೋಯಲೇಷನ್ ಗೌರ್ಮೆಂಟ್ ನೋಡಿದ್ವಿ, ನಿಮ್ಗೆ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. 2536 cohabitation, COHABITI, sorry, COHABITATION, cohabitation ಅಂದರೆ ಸಹವಾಸ ಅಂತಾಗುತ್ತೆ. ನಂತರ 2537 collusion, spelling ನೋಡಿ, COLLUSION, collusion ಅಂದರೆ ಒಳಸಂಚು ಅಂತ ಆಗುತ್ತೆ. 2538 committee, COMMITTE, committee ಅಂದರೆ ಸಭೆ ಅಂತ ಆಗುತ್ತೆ. 2539 conference, spelling ನೋಡಿ, CON con FERENCE, conference ಆಗುತ್ತೆ. ಕಾನ್ಫರೆನ್ಸ್ ಅಂದರೆ ಸಮ್ಮೇಳನ ಅಂತ ಆಗುತ್ತೆ. ನಮ್ಮ ಕರ್ನಾಟಕ ಸರ್ಕಾರ, ಕೇಂದ್ರ ಸರ್ಕಾರಗಳು ಅವಾಗವಾಗ ಕಾನ್ಫರೆನ್ಸ್ ಕಾಲ್ ಮಾಡ್ತಾರೆ, ಅಂದರೆ ಎಲ್ಲ ಅಧಿಕಾರಿಗಳನ್ನ ಮೀಟ್ ಮಾಡ್ತಾರೆ, ಮಾತಾಡ್ತಾರೆ.
ನಂತರ 2540 colonial spelling ನೋಡಿ, COLONIAL, colonial ಅಂದರೆ ವಸಾಹತುಶಾಹಿ ಅಂತ ಆಗುತ್ತೆ. 2541 confidence spelling ನೋಡಿ, CON con FED fed ENCE ence ಆಗುತ್ತೆ. ಕಾನ್ಫಿಡೆನ್ಸ್ ಅಂದರೆ ಒಕ್ಕೂಟ ಅಂತ ಆಗುತ್ತೆ. ನಂತರ 2542 constitution spelling ನೋಡಿ, CONSTITUTION, constitution ಅಂದರೆ ಒಟ್ಟಾಗಿ ಹೇಳಿದ್ರೆ ಸಂವಿಧಾನ ಅಂತ ಆಗುತ್ತೆ. ನಮ್ಮ ಸಂವಿಧಾನ 1950ರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಐತೆ ಅಂತ ನಂಬಿಕೊಂಡಿದ್ದೀವಿ, ತಿಳ್ಕೊಂಡಿದ್ದೀವಿ. ನಂತರ 2543 convention ನೋಡಿ, CON con VEN ven TION tion, convention ಅಂದರೆ ಸಮಾವೇಶ ಅಂತ ಆಗುತ್ತೆ. 2544 corruption, CORRUPTION, corruption ಅಂದರೆ ಭ್ರಷ್ಟಾಚಾರ. ಈಗ ನಮ್ಮ ಭಾರತ ಸರ್ಕಾರದಲ್ಲಿ, ಕೇಂದ್ರ ಸರ್ಕಾರದಲ್ಲಿ, ಕರ್ನಾಟಕ ಸರ್ಕಾರದಲ್ಲಿ ಕರಪ್ಷನ್ನು ತುಂಬ ಇದೆ ಅಂತ ಹೇಳ್ತಾ ಇದ್ದೀನಿ. ನಂತರ 2537 collusion spelling ನೋಡಿ, COLLUSION, collusion ಅಂದರೆ ಒಳಸಂಚು ಅಂತ ಆಗುತ್ತೆ. 2538 committee, COMMITTE, committee ಅಂದರೆ ಸಭೆ ಅಂತ ಆಗುತ್ತೆ. 2539 conference spelling ನೋಡಿ, CON con FERENCE, conference ಆಗುತ್ತೆ. ಕಾನ್ಫರೆನ್ಸ್ ಅಂದರೆ ಸಮ್ಮೇಳನ ಅಂತ ಆಗುತ್ತೆ. ನಮ್ಮ ಕರ್ನಾಟಕ ಸರ್ಕಾರ, ಕೇಂದ್ರ ಸರ್ಕಾರಗಳು ಅವಾಗವಾಗ ಕಾನ್ಫರೆನ್ಸು ಕಾಲು ಮಾಡ್ತಾರೆ, ಅಂದರೆ ಎಲ್ಲ ಅಧಿಕಾರಿಗಳನ್ನ ಮೀಟ್ ಮಾಡ್ತಾರೆ, ಮಾತಾಡ್ತಾರೆ. ನಂತರ 2540 colonial spelling ನೋಡಿ, COLONIAL, colonial ಅಂದರೆ ವಸಾಹತುಶಾಹಿ ಅಂತ ಆಗುತ್ತೆ. 2541 confidence spelling ನೋಡಿ, CON con FED fed ENCE ence ಆಗುತ್ತೆ. ಕಾನ್ಫಿಡೆನ್ಸ್ ಅಂದರೆ ಒಕ್ಕೂಟ ಅಂತ ಆಗುತ್ತೆ. ನಂತರ 2542 constitution spelling ನೋಡಿ, CONSTITUTION, constitution ಅಂದರೆ ಒಟ್ಟಾಗಿ ಹೇಳಿದ್ರೆ ಸಂವಿಧಾನ ಅಂತ ಆಗುತ್ತೆ. ನಮ್ಮ ಸಂವಿಧಾನ 1950ರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಐತೆ ಅಂತ ನಂಬಿಕೊಂಡಿದ್ದೀವಿ, ತಿಳ್ಕೊಂಡಿದ್ದೀವಿ. ನಂತರ 2543 convention ನೋಡಿ, CON con VEN ven TION tion, convention ಅಂದರೆ ಸಮಾವೇಶ ಅಂತ ಆಗುತ್ತೆ. 2544 corruption, CORRUPTION, corruption ಅಂದರೆ ಭ್ರಷ್ಟಾಚಾರ. ಈಗ ನಮ್ಮ ಭಾರತ ಸರ್ಕಾರದಲ್ಲಿ, ಕೇಂದ್ರ ಸರ್ಕಾರದಲ್ಲಿ, ಕರ್ನಾಟಕ ಸರ್ಕಾರದಲ್ಲಿ ಕರಪ್ಷನ್ನು ತುಂಬ ಇದೆ ಅಂತ ಹೇಳ್ತಾ ಇದ್ದೀನಿ. ಬೆಳಗಿನ ಕ್ಲಾಸ್ನಲ್ಲಿ 20 ಶಬ್ದಗಳಿದ್ದೀನಿ. 20 ಇಂಗ್ಲೀಷ್ ಶಬ್ದಗಳು, ಅವುಗಳ ಅರ್ಥ, ಅವುಗಳ ಸ್ಪೆಲ್ಲಿಂಗು ನೋಡ್ತಾ ಇದ್ದೀರಾ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ SUBSCRIBE ಮಾಡಿ, ಸಹಾಯ ಮಾಡಿ. ಮತ್ತೊಮ್ಮೆ ಸಾಯಂಕಾಲದ ಕ್ಲಾಸ್ನಲ್ಲಿ ಸರ್ಕಾರಕ್ಕೆ ಸಂಬಂಧಿಸಿದ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಇನ್ನೂ ಸ್ವಲ್ಪ ಇದೆ, ಪೂರ್ತಿಯಾಗಿ ಮುಗಿಯುತ್ತೆ. ಸರ್ಕಾರಕ್ಕೆ ಸಂಬಂಧಿಸಿದ ಶಬ್ದಗಳು ಪೂರ್ತಿಯಾಗಿ ಮುಗಿಯುತ್ತೆ. ನಂತರ ಹೇಳ್ತಾ ಇದ್ದೀನಿ, ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನೀವು ಪೂರ್ತಿ ಗೊತ್ತಾಗುತ್ತೆ, ತಿಳ್ಕೊತೀರಾ, ಹಾಗೆ ನೀವು ಬುದ್ಧಿವಂತರಾಗ್ತೀರಾ. ಹಾಗೆ ನಮ್ಮ ಚಾನಲ್ಗೆ SUBSCRIBE ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much, bye, take care, see you soon.